ಆಂಜನೇಯ ವರದ ಗೋವಿಂದ, ನಂಬಿದ ಭಕ್ತರನ್ನು ಉದ್ಧಾರ ಮಾಡು ಗೋವಿಂದ. ಜಯಾಗರ ನಮಃ ಪಾರ್ವತಿ ಪತೆ ಹರಾರ. ಸರ್ವರಿಗೂ ಶರಣು ಶರಣಾರ್ಥಿಯನ್ನ ಸಮರ್ಪಣೆ ಮಾಡಿ, ನನ್ನ ಹೆತ್ತ ತಾಯಿ ತಂದೆಯರ ಪಾದಕ್ಕೆ ನನ್ನ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ನನ್ನ ವಿದ್ಯಾ ಕಲಿಸಿದ ಗುರುವಿನ ಪಾದಕ್ಕೆ ನನ್ನ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಸರ್ವಾನು ದೇವಾನು ದೇವತೆಗಳ ಆಶೀರ್ವಾದವನ್ನು ಬೇಡ್ತಾ ನಲ್ಲತಂಗಾದೇವಿ ಕಥೆಯನ್ನ ಆರಂಭ ಮಾಡೋಣ. ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ, ನಿಮ್ಮೆಲ್ಲರ ಆಶೀರ್ವಾದದಿಂದ. ಮೆರವಪುರದೊಳಗೆ ಪಿರಿಯವನೆನಿಸಿದ ಪರಮ ಪುರುಷ ಹರ ಚರಿತೆಯ ಪೇಳೆ. ಪಾಡಿ ಪುಗಳಲತಿ ಮೋದವೆನಿಪುದು, ಪಾಡಿ ಪುಗಳಲತಿ ಮೋದವೆನಿಪುದು, ಸುರುಚಿರ ಭಾಗ್ಯ ಸುಸಾಧಕವೋ. ರಾಮ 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 ಸೀತಾರಾಮ ರಾಮ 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 ಸೀತಾರಾಮ. ಭರತ ಭೂಮಿಯಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಮಧುರಾ ನಗರಿ. ಮಧುರಾ ನಗರದ ಅರಸ ರಾಮಲಿಂಗೇಶ ಮಹಾರಾಜ ಸುಗುಣ ಸಂಪನ್ನನು, ಪ್ರಜಾಹಿತ ಚಿಂತಕನು, ದಾನದಲ್ಲಿ ಕರ್ಣನಿಗಿಂತಲೂ ಮಿಗಿಲಾದಂತ ವ್ಯಕ್ತಿತ್ವವುಳ್ಳವನಾದ ಆ ರಾಮಲಿಂಗೇಶ ಮಹಾರಾಜನ ಧರ್ಮಪತ್ನಿ ಹೆಂಡತಿ ಶೀಲವತಿ ರಾಣಿ. ಶೀಲವತಿ, ಶೀಲವತಿ ರಾಣಿ ಅಂದ್ರೆ ಹೆಸರಿಗೆ ತಕ್ಕಾಗೆ ಬದುಕುವಂತ ಮಹಾತಾಯಿ, ಪ್ರಜೆಗಳನ್ನ ಮಕ್ಕಳಾಗಿ ಕಾಣುವಂತವಳು. ಯಾವುದೇ ತೊಂದರೆ ಆದರೂ ಕೂಡ ತಾಯಿಯ ಸ್ಥಾನದಲ್ಲಿ ನಿಂತು ಆ ತಾಯಿ ಎಲ್ಲರಿಗೂ ಕೂಡ ಪ್ರೀತಿಯನ್ನು ಕೊಡುವಂತ ಶೀಲವತಿ ರಾಣಿ. ಎಲ್ಲವೂ ಇದೆ ಅವರಲ್ಲಿ, ಆದರೆ ಒಂದೇ ಒಂದು ಚಿಂತೆ ಅವರಲ್ಲಿ ಕಾಡ್ತಾ ಇದೆ. ಏನಪ್ಪಾ ಚಿಂತೆ ಅಂದ್ರೆ ಮಕ್ಕಳಿರದ ಚಿಂತೆ. ಅದಕ್ಕೆ ಶರಣರೊಬ್ಬರು ಹೇಳ್ತಾರೆ, ತಾರೆಗಳು ಗಗನದಲ್ಲಿ ಅನಂತ ಮಿರ್ದುಡು, ಚಂದ್ರಮನಿಲ್ಲದೆಡೆ ಶೋಭಿಸದು.
ಸೆಲೆ ಬತ್ತಿದ ಸರೋವರಕ್ಕೆ ನವಜಲಗಳೊದಗಿದಡು, ಕಾಸಾರಮಿಲ್ಲದೆಡೆ ಶೋಭಿಸದು. ಸಿರಿಯಿರ್ದುಂ ಆರ ವಂಶಕ್ಕೆ ಕುವರರಿಲ್ಲದೊಡೆ, ಸಿರಿಯಿರ್ದುಂ ಆರ ವಂಶಕ್ಕೆ ಕುವರರಿಲ್ಲದೊಡೆ ಮೆರೆಯದೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಮನೆಯಲ್ಲಿ ಹೆಣ್ಣಾಗ್ಲಿ ಗಂಡಾಗ್ಲಿ ಒಂದು ಮಗುವಿದ್ರೆ ಚಂದ. ಅದಕ್ಕೆ ಅವರು ಹೇಳೋದು, ತಾರೆಗಳು ಗಗನದಲ್ಲಿ ಅನಂತಮಿರ್ದುಡುಂ ಚಂದ್ರಮನಿಲ್ಲದೆಡೆ ಶೋಭಿಸದು. ಸೆಲೆಬತ್ತಿದ ಸರೋವರಕ್ಕೆ ನವಜಲಗಳೊದಗಿದಡುಂ ಕಾಸಾರಮಿಲ್ಲದೆಡೆ ಶೋಭಿಸದು. ಸಿರಿ ಇರ್ದುಂ ಆರ ವಂಶಕ್ಕೆ ಕುವರರಿಲ್ಲದೊಡೆ ಮೆರೆಯದೈ ಹರಹರ ಶ್ರೀಚಂದ ಸೋಮೇಶ್ವರ. ಮಕ್ಕಳಿದ್ರೆ ಚಂದ, ಮಕ್ಕಳಿದ್ರೆ ಮನೆಯಲ್ಲಿ ಬಹಳ ಆನಂದ. ದೇವರೇ ತಿರುಗಾಡದ ಹಾಗೆ ಎತ್ತವರಿಗೊಂದು ಆನಂದ, ಅದರಲ್ಲೂ ತಾಯಿಗೆ ಎಲ್ಲಿಲ್ಲದ ಆನಂದ. ನನ್ನ ಬಂಜೆತನವನ್ನ ನೀಗಿಸಿದ ಈ ಮಕ್ಕಳು ಅಂತೇಳಿ ಎತ್ತಿ ಕೊಂಡಾಡ್ತಾರೆ. ಆದ್ರೆ ಇಲ್ಲಿ ಈ ರಾಮಲಿಂಗೇಶ ಮಹಾರಾಜ ಹಾಗೂ ಶೀಲವತಿ ರಾಣಿಯರಿಗೆ ಮಕ್ಕಳಿರದ ಚಿಂತೆ. ಒಂದು ದಿನ ಮಂತ್ರಿಗೆ ರಾಜ್ಯಭಾರವನ್ನು ವಹಿಸಿಕೊಟ್ಟು ಆ ರಾಜ ರಾಣಿಯರಿಬ್ಬರು ಹಲವಾರು ತೀರ್ಥಯಾತ್ರೆ ಕ್ಷೇತ್ರಗಳಿಗೆ ಹೊರಟಿದ್ದಾರೆ. ಭಗವಂತನ ಧ್ಯಾನವನ್ನು ಮಾಡ್ತಾ, ಆ ಶಿವನ ಧ್ಯಾನವನ್ನು ಮಾಡ್ತಾ ಹೊರಟಿದ್ದಾರೆ. ಶಿವನೇ ಶಂಕರನೇ ಜಟಾಧರನೇ ಗಂಗಾಧರನೇ, ಕರುಣೆಯ ತೋರೋ ಪರಮೇಶ. ಕರುಣೆಯ ತೋರೋ ಪರಮೇಶ, ಪಾದಕ್ಕೆ ಬಿದ್ದು ಬೇಡುವೆ ನಾವು. ಪಾದಕ್ಕೆ ಬಿದ್ದು ಬೇಡುವೆ ನಾವು, ಕರುಣೆಯ ತೋರೋ ಪರಮೇಶ.
ಅರಮನೆ ವೈಭೋಗ ಎಷ್ಟಿದ್ದರೇನೋ, ಮಡಿಲಲ್ಲಾಡುವ ಕಂದನಿಲ್ಲದ ಮೇಲೆ. ಅರಮನೆ ವೈಭೋಗ ಎಷ್ಟಿದ್ದರೇನು, ಮಡಿಲಲ್ಲಾಡುವ ಕಂದನಿಲ್ಲದ ಮೇಲೆ. ಸ್ವಾಮಿ ಕರುಣೆಯ ತೋರೋ ಪರಮೇಶ, ಕರುಣೆಯ ತೋರೋ ಪರಮೇಶ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ನಂಬಿದ ಭಕ್ತರನ್ನು ಉದ್ಧಾರ ಮಾಡು ಗೋವಿಂದ. ಜಯಾಗರ ನಮಃ ಪಾರ್ವತಿ ಪದೇ ಹರ ಹರ. ರಾಜರಾಣಿಯರಿಬ್ಬರು ಹಲವಾರು ತೀರ್ಥಕ್ಷೇತ್ರಗಳನ್ನು ಸುತ್ತಾಡಿ ಕೊನೆಗೊಂದು ದಿನ ಒಂದು ದೇವಸ್ಥಾನದ ಜಗಲಿ ಮೇಲೆ ಬಂದು ಮಲಗಿದ್ದಾರಂತೆ ನೋಡಿ. ಅಲ್ಲಿ ಪರಮೇಶ್ವರ ಪಾರ್ವತಿಯೇ ನೆಲೆಗೊಂಡಿರುವಂತ ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಆ ದೇವಸ್ಥಾನದ ಅರ್ಚಕರು ಬಾಗಿಲಾಕಿ ಹೊರಗಡೆ ಹೋಗುವಾಗ ಸಂಜೆ ವೇಳೆಯಲ್ಲಿ ಈ ಶೀಲವತಿ ರಾಣಿ ತನ್ನ ತಲೆಗೂದಲಿನಿಂದ ಕಸವನ್ನು ಗುಡಿಸ್ತಾ ಇದ್ದಾಳಂತೆ, ಮೆಟ್ಟಿಲ ಕಸವನ್ನ ನೋಡಿ. ಆ ಆ ಪರಮಾತ್ಮನ ಆಶೀರ್ವಾದದಿಂದ ಆ ತಾಯಿಗೊಂದು ಒಳ್ಳೆ ಭಾಗ್ಯ ಸಿಕ್ಕಿದ್ರೆ ಸಾಕು ಎಂಬುದಾಗಿ ತನ್ನ ತಲೆಯ ಕೂದಲಿನಿಂದ ದೇವಸ್ಥಾನದ ಮೆಟ್ಟಿಲುಗಳನ್ನ ಗುಡಿಸ್ತಾ ಇದ್ದಾಳಂತೆ ನೋಡಿ. ನಮ್ಮ ರಾಮಚಂದ್ರಣ್ಣವ್ರಿಗೆ ಧನ್ಯವಾದಗಳು. ಸ್ವಾಗತವನ್ನು ಬಯಸ್ತಾ ಅವ್ರಿಗೆ ಒಳ್ಳೇದಾಗ್ಲಿ ಎಂಬುದಾಗಿ ಕೇಳ್ಕೊಳ್ತಾ, ನಮ್ಮ ಕ್ಷೇತ್ರದ ಮುಂದಿನ ಶಾಸಕರು ಅಂತಲೂ ಕೂಡ ಹೇಳ್ಬೋದು ಅಣ್ಣವ್ರಿಗೆ. ಹಾಗಾಗಿ ರಾಮಚಂದ್ರಣ್ಣವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಎಂಬುದಾಗಿ ಹೇಳ್ತಾ ಪುಷ್ಪಾರ್ಚನೆಯನ್ನ ಮಾಡ್ತಾ ಇದ್ದಾರೆ. ಇತ್ತ ಶೀಲವತಿ ರಾಣಿ ದೇವಸ್ಥಾನದ ತಲೆಗೂದಲಿನಿಂದ, ದೇವಸ್ಥಾನದ ಮೆಟ್ಟಿಲುಗಳನ್ನ ತನ್ನ ತಲೆಗೂದಲಿನಿಂದ ಕಸವನ್ನು ಗುಡಿಸ್ತಾ ಇದ್ದಾಳೆ. ಆಗ ಆ ರಾಮಲಿಂಗೇಶ ಮಹಾರಾಜ ಹೇಳ್ತಿದ್ದಾನೆ, ಶೀಲವತಿ ರಾಣಿ, ಏನಮ್ಮ ಈ ವಿಚಿತ್ರದ ಕೆಲಸ?
ಅಮ್ಮ ಶೀಲವತಿ ದೇವಿ, ಏನಮ್ಮ? ಮಾ, ಹೇ ದೇವಿ, ತನ್ನ ತಲೆ ಕೂದಲಿನಿಂದ ಕಸವನ್ನ ಗುಡಿಸ್ತಾ ಇದ್ದೀಯಲ್ಲಮ್ಮ, ಏನಮ್ಮ ಈ ವಿಚಿತ್ರವಾದ ಕಾಯಕ? ಕಣ್ಣೀರಾಗ್ತಾ ಶೀಲವತಿ ರಾಣಿ ಹೇಳ್ತಿದ್ದಾಳೆ, ಸ್ವಾಮಿ, ಹೆಣ್ಣಿಗೆ ಒಂದು ಒಡವೆ ವಸ್ತ್ರಗಳಿಲ್ಲದಿದ್ರೂ ಚಿಂತೆ ಇಲ್ಲ, ಅವಳಿಗೆ ಬೇಕಾಗಿರುವಂತದ್ದು ಪ್ರಮುಖವಾಗಿ ಬಂಜೆತನವನ್ನ ಅಳಿಸುವಂತ ಒಂದು ಕಂದನನ್ನ ಇಷ್ಟಪಡುತ್ತಾಳೆ ಆ ತಾಯಿ. ಅದಕ್ಕಾಗಿ ಸಾವಿರಾರು ಜನ ದೇವಸ್ಥಾನಕ್ಕೆ ಬಂದು ಹೋಗಿದ್ದಾರೆ. ಅವರ ಪಾದ ಧೂಳು ಈ ನನ್ನ ತಲೆಗೆ ಸೋಕಿ ನನ್ನ ಜನ್ಮ ಪಾವನವಾದ್ರೆ ಸಾಕು, ಆ ಪರಮಾತ್ಮನಿಗೆ ನನ್ನ ಕಷ್ಟ ಅರ್ಥವಾದ್ರೆ ಸಾಕು, ಅದಕ್ಕಾಗಿ ಈ ಕಾಯಕವನ್ನು ಮಾಡ್ತಾ ಇದ್ದೇನೆ. ಶೀಲವತಿ ರಾಣಿ ರಾಮಲಿಂಗೇಶ ಮಹಾರಾಜ ದೇವಸ್ಥಾನದ ಜಗಲಿಯ ಮೇಲೆ ಎಲ್ಲ ದೇವಸ್ಥಾನದ ಕೆಲಸ ಕಾರ್ಯಗಳನ್ನು ಮುಗಿಸಿ ಪರಮೇಶ್ವರನ ಧ್ಯಾನ ಮಾಡಿ ಆ ದೇವಸ್ಥಾನದ ಮೆಟ್ಟಿಲ ಮೇಲೆ ಮಲಗಿದ್ದಾರಂತೆ ನೋಡಿ. ಕೈಲಾಸದಲ್ಲಿರ್ತಕ್ಕಂಥ ಪರಮೇಶ್ವರ ಇವರ ಭಕ್ತಿಯನ್ನೊಮ್ಮೆ ನೋಡಿ ಥಟ್ಟನೆ ಕಣ್ಣನ್ನು ಬಿಟ್ಟ. ಬಿಟ್ಟು ಸಂತೋಷವಾಗಿ ಕೈಲಾಸದಲ್ಲಿ ನರ್ತನವನ್ನು ಮಾಡ್ತಾ ಇದ್ದಾನೆ. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಗೋವಿಂದ ಅಂದೇರವ್ರಿಗೆಲ್ಲ ಗೋವಿಂದ. ಹೆಂಗಸರೆಲ್ಲ ಅತ್ತಗೆ ತಿರುಗ ನೋಡ್ತಾವ್ರೆ. ಇನ್ನೇನ್ ನೋಡಲ್ಲಿ, ದನಕ್ಕೆ ಹಸಿ ಹುಲ್ ತೋರಿಸ್ದಾಗ ನೋಡ್ತಾವಲ್ಲ ಹಸ, ಹಂಗ ಅತ್ತಗೆ ನೋಡ್ತಾರೆ ಎಲ್ಲ. ಎಲ್ಲಿ ಊಟ ತೀರೋಗ್ಬಿಟ್ಟೋದೋ, ಕಬಾಬ್ ತೀರೋದೋ, ಬಿರಿಯಾನಿ ತೀರೋದೋ ಅಂತ ಅವ್ರ ಕಷ್ಟ. ನಾವು ಕತೆ ಒಂಚೂರು ಚೆನ್ನಾಗಿ ಮಾಡ್ಬಂದ್ ನಮ್ ಕಷ್ಟ. ನೋಡಲ್ಲಿ, ನೆನ್ನೆ ದಿನ ಈ ಕನಕಪುರದ ಹತ್ರ ಒಂದ್ ಊರಲ್ಲಿ ಪ್ರೋಗ್ರಾಮ್ ಮಾಡ್ತಿದ್ದೆ. ಹಿಂಗೆ ಪ್ರೋಗ್ರಾಮ್ ಕತೆ ಮಾಡ್ತಾ ಇದ್ದೆ, ನಲ್ಲತಂಗ ದೇವಿ ಕತೆನ. ಒಂದಷ್ಟು ಜನ ಹೆಂಗಸರು ಟೆಂಪೋ ಇಳ್ಕೊ ಬಂದ್ ಕೂತ್ಕೊಂಡ್ರು. ನಾನಂದೆ, ಅಮ್ಮ ಎಲ್ಲ ಬಂದ್ ಕೂತ್ಕೊಳ್ಳಿ, ಕತೆ ಕೇಳಿ ಅಂದೆ. ಒಬ್ಬ ಅಮ್ಮ ಅಂದ್ಲು, ಯೋ ಬಾಯಿ ಮುಚ್ಕೊಂಡ್ ಕತೆ ಮಾಡು, ಟೆಂಪೋ ಹೊಂಟೋದ್ರೆ ನೀ ಕರ್ಕೋಗ್ಬಿಟ್ಟೆ ಊರ್ಗೆ, ನಿನ್ ಪಡ ನೀ ಕತೆ ಮಾಡು ಅಂದ್ಬಿಟ್ಟು ಹೊಂಟೋದ್ಲ ತಗಿ. ಹಂಗೋ ಹಿಂಗೋ ಒಂದ್ 20 ಜನ ಕೂತ್ಕೊಂಡ್ರು.
ಹಂಗೋ ಹಿಂಗೋ 20 ಜನ ಕೂತ್ಕೊಂಡ್ರು, ಕಥೆಯನ್ನು ಮಾಡದೆ ಚೆನ್ನಾಗಿ ಕೇಳಿದ್ರು, ಎಲ್ಲ ಮುಗೀತು. ನಾನು ನಮ್ಮ ಈ ವಾದ್ಯಗಳನ್ನ ಪ್ಯಾಕಪ್ ಮಾಡ್ತಾವನಿ. ಒಬ್ಬಮ್ಮ ಊಟಕ್ಕೆ ಹೋದವಳು ಅಲ್ಲಿ ಮುರಿಯ ಕಚ್ಕೊಂಡದ್ದು ಏನ್ ಸರ್ಗ ಸೊಂಟ ಸಿಗಾಕ ಬಂದ್ಬಿಟ್ಲು ನೋಡು, ಕವಟೆ ಮೇಲೆ ತಿಗುದ್ ಬಿಡ್ತೀನಿ, ಕುತ್ಕ ಕತೆ ಕೇಳು, ಕುತ್ಕ ಕತೆ ಕೇಳು ಅಂದಿಯಲ್ಲ, ಕಬಾಬು ತೀರೋಗವೆ ಬಾ ಬೇಯಿಸ್ಬಿಟ್ಟು ಹಾಕೊಟ್ಬಿಡು ಬಾ ಅಂತ ಕೂತವಳು ನನ್ನ. ಮೌ, ನಾನ್ ಕಬಾಬ್ ಬೇಯಿಸೋಕಾದ್ದಮ್ಮ, ಸುಮ್ನೆ ಹೋಗು, ನಾನೇನ್ ಸುಮ್ಮನೆ ಕೂತ್ಕೋ ಅಂತ ಅಂದೆ, ನೀನ್ ಕೂತ್ಕೊಂಡ್ರೆ ನಾನೇನ್ ಮಾಡಣೆ ಅಂತ ಅಂದೆ. ಅದರಿಂದ ನಿಮ್ಮನ್ನ ಕೂತ್ಕೊಂಡ್ಲು ಹೇಳುದಿಲ್ಲ ಅವ್ವ, ಜನ ಇದ್ದಾಗ ನೀವೇ ಹೋಗಿ ಊಟ ಮಾಡ್ಕೊ ಬನ್ನಿ. ಆದ್ರೂ ಮಾತ್ರ ಏನ್ ಆಡ್ ಮರಿಗೆ ಅಳ್ಸೊಪ್ ತೋರಿಸ್ದಾಗ ನೋಡ್ತಾವಲ್ಲ, ಅತ್ತಾಗ ನೋಡ್ಬೇಡಿ, ಇತ್ತ ಕುಂತ್ರೆ ಒಂಚೂರು ಕತೆ ಕೇಳಿ. ನೋಡಿ ಎಷ್ಟ್ ಚೆನ್ನಾಗಿ ನಗ್ತಾ ಇದ್ರಿ. ಮಹಿಳೆಯರ ಮುಖದಲ್ಲಿ ನಗು ಕಂಡ್ರೆ ಮನೆ ಸಂತೋಷವಾಗಿರ್ತದೆ. ಇಲ್ಲ ಅಂದ್ರೆ ಪಾತ್ರೆ ಮೇಲೆ ಪಾತ್ರೆ ಬೀಳ್ತು ಅಂತ ಅಂದ್ರೆ ಅವನು ಎರಡು ಕ್ವಾಟ್ರ್ ಹೆಚ್ಚಾಗಿ ಹೊಡ್ಕೊ ಬರ್ತಾನೆ ಅಟ್ಟಿಗೆ, ಅಲ್ವಾ? ಅದಕ್ಕೆ ನೀವೇ ಮನೆಯನ್ನ ಸಂಭಾಳಿಸಬೇಕಾದವರು, ಈ ಪ್ರಪಂಚದ ದೇವತೆಗಳು ನೀವು. ಅದಕ್ಕಾಗಿ ಗೋವಿಂದ ನೀವು ನೋಡ್ಮ ಏನಾದ್ರು. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ. ಈಗ ಹೊಸಿ ಮೊಸಳೆ ಬಿಟ್ಟಂಗ್ ಬಿಡ್ತಾವ್ರ ಬಾಯ. ನಿಧಾನ ಊಟ ಮಾಡುರಿ, ಕೇಳಿ ಕಥೆಯನ್ನ ಅಂತ ಹೇಳ್ತಾ. ಯಾಕೆಂದ್ರೆ ನೋಡಿ, ಕತೆ ಕೇಳೋದು ಒಂದು ಸಂತೋಷ, ಇವತ್ತು ಕತೆ ಕೇಳೋದೇ ಒಂದು ಆನಂದ. ಎಲ್ಲ ಯಾರಿಗೆಲ್ಲರಿಗೂ ಜಂಜಾಟ, ಕತೆ ಕೇಳೋಕ್ ಆಗುದಿಲ್ಲ. ಆದ್ರೆ ಆಷಾಢ ಶುಕ್ರವಾರ ಇವತ್ತು ನೋಡಪ್ಪ, ದೇವಸ್ಥಾನ ಹೆಂಗಸರು ತುಂಬ ನಿಂತವ್ರಲ್ಲಿ, ಶನಿಮಾತ್ಮನ ದೇವಸ್ಥಾನ ಸಾಬ್ನಳ್ಳಿಲಿ, ಅಟ್ಟಿಲಿ ಏನಾರ ಆಗ್ಲಿ ಅಲ್ಲೋಗಿ ತುಂಬ್ಕ ನಿಂತವ್ರಲ್ಲಿ. ಏನ್ ಜನ ಕೇಳ್ತಾರೆ ಕೇಳ್ತಾರೆ ದೇವ್ರ, ಅಪ್ಪ ಅಪ್ಪ ಅಪ್ಪ. ಇಲ್ಲೇನೋ ಒಳ್ಳೆ ದೇವ್ರು ಚೆನ್ನಾಗಿ ಹೇಳ್ತಾವ್ರೆ, ಇದ್ ಯಾವ್ದೋ ಒಂದ್ ಊರಲ್ಲಿ ಹೋಗಿ ನಿಂತ್ಕೊಂಡ್ ನೋಡ್ತಾ ಇದ್ದಿ, ದೇವ್ರು ಹೆಂಗ್ ಬಂದದ್ ನೋಡ್ ಮಾತಾಡಿ ಅಂತ. ಏನ್ ಅವ್ನ್ ಬಾಯಿಗೆ ಮಣ್ಣಾಕ ಅಲ್ಲೇ ಉಜ್ಜುದಿಲ್ವಂತೆ ದೇವ್ರು ಬರ್ತದೆ ಅವನಿಗೆ. ಚಡ್ಡಿ ಒಗ್ದು ಎಷ್ಟು ವರ್ಷ ಆಗಿದ್ದದೋ, ಆದ್ರೂ ಬಿಳಿ ಚಡ್ಡಿ ಇಕ್ಕ ಬಂದವನೆ ಕೆಂಪ್ ಕೆಂಪ್ ಕಾಬಿಟ್ಟದೆ. ಆ ಚಡ್ಡಿ ಕಲರ್ ಯಾವ್ದು ಅಂತಲೇ ಗೊತ್ತಾಯ್ತಲ್ಲ, ದೇವ್ರು ಬಂದದ ಅವನಿಗೆ. ಅವ್ನ ಕೈಲಿರೋ ಉಗುರು ನೋಡಿದ್ರೆ ಇಟ್ಟೋಗುದಿಲ್ಲ ಅಂತನೂ ದೇವ್ರು ಬರ್ತದ ಅವನಿಗೆ. ಅದು ಯಾವ್ದೋ ಊರಲ್ಲಿ ಹೇಳ್ತಾ ಇರೋದು, ಇಲ್ಲಲ್ಲ ನಾನು ನಿಂತಿದ್ದೆ, ದೇವ್ರು ಹೆಂಗ್ ಬಂದ ನೋಡುಮ ಅಂತ. ಏನು 3 ಗಂಟೆಗೆ ಬಂದ, ಅಂಗಿ ಬಿಚ್ಚಿ ಎಸ್ತ್ಬಿಟ್ಟ. ಏನ್ ಚಕ್ಕಳ ಮೂಳೆ ಎಲ್ಲ ಒಮ್ಮೆಗೆ ಕಾಣ್ತಾ ಕೂತದೆ. ಬಂದೇಟ್ಗೆ ಒಂದ್ ತುಳಸಿ ಹಾರ ಹಾಕ್ಬಿಟ್ರು, ಏನ್ ಗುಡು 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 ಅಂತ ಬಂದ್ಬಿಡ್ತು ದೇವ್ರು. ಸ್ವಾಮಿ ಮೂರೇ ಪ್ರಶ್ನೆ ಕೇಳುದು ಅಂದ. ಹೋಗ್ಲಿ ಕೇಳಿದ್ರೆ ಕೇಳ್ತಾನೆ ಅಂದ್ಬಿಟ್ಟು ನೋಡಿದ್ರೆ ಪಂಚಾಮೃತವ ಮೋಟ್ ಬೀಡಿಯ ಸೇದ್ಬಿಟ್ಟು ಕಲಸ್ತಾ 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 ಕೊಳೆ ಕೈಲಿ ಏನ್ ಐಕ್ಳು ಬೇದಿ ಮಾಡ್ಕೊಂಡಂಗ ಆಯ್ತದಲ್ಲ, ಹಂಗ ಆಗೋಯ್ತು ಆ ಪಂಚಾಮೃತ. ಅದು ಅದ ತಕಂದು ಹೆಂಗ್ಸ್ರು ತಿಂತಾರೆ ತಿಂತಾರೆ ತಿಂತಾರೆ, ಅದು ಏನ್ ತಿಂದಾರ ಕಾಣಿಕನವ. ಆಮೇಲೆ ದೇವ್ರು ಕೈನು ತೊಳಿನಿಲ್ಲ ಪೈನು ತೊಳಿನಿಲ್ಲ, ಚಡ್ಡಿ ಕೈ ಒರ್ಸ್ಕೊಂಡಿದ್ದೀಯೆ, ನಿಂತ್ಕೊಬಿಟ್ಟ ದೇವ್ರು ಬಂದ್ಬಿಡ್ತು. ಸ್ವಾಮಿ ಮೂರೇ ಪ್ರಶ್ನೆ ಕೇಳುದು ಅಂದ. ಯಾಕೆ ಅಂದ್ರೆ ಹೆಚ್ಚ ಕೇಳಕ್ ಬರಲ್ದಲ್ಲ. ಮೊದಲನೇ ಪ್ರಶ್ನೆ ಕೇಳ್ದ, ಇಲ್ಲಿ ಒತರೆಯಿಂದ ತಲೆ ನೋಯ್ತಾ ಇರ್ತಕ್ಕಂಥ ಬಾಲ್ಕಿ ಬರ್ಬೇಕು ಅಂದ. ಯಾರೋ ಒಬ್ಬ ಅಮ್ಮನಿಗೆ ತಲೆ ನೋಯ್ತಿತ್ತು, ಹೋಗಿ ನಿಂತ್ಕೊಂಡು ಎರಡು ನಿಂಬೆ ಹಣ್ಣು ಕೊಟ್ಟು ಕಳಿಸ್ತಾ, ಹೋಗಿ ಜ್ಯೂಸ್ ಮಾಡ್ಕ ಕುಡಿ ಬಾಲ್ಕಿ ಹೋಯ್ತದ ಹೋಗು ಅಂದ.
ಹಂಗಾರೆ ಅನಾಸಿನೂ ಸಾರಿಡಾನ್ ಮಾತ್ರ ನಿಲ್ಲಿಸ್ಬಿಡ್ಬೇಕು. ಎರಡನೇ ಪ್ರಶ್ನೆ ಕೇಳ್ದ, ಇಲ್ಲಿ ಒಂದು ವಾರದಿಂದ ಎಮ್ಮೆ ಕುಡ್ಸ್ಕದೇ ಇರೋ ಬಾಲ್ಕಿ ಬರ್ಬೇಕು ಅಂದ. ಕರ್ಸತ್ತೋದ್ಮೇಲೆ ಯಾವ ಎಮ್ಮೆ ಕುಡ್ಸ್ಕೊಂಡವು? ಅವಳಿಗೊಂದು 5 ನಿಂಬೆಹಣ್ಣು ಕೊಟ್ಟೆ, ಎಮ್ಮೆ ಗೊಂತು ಕಟ್ಟು ಕುಡ್ಸ್ಕತ್ತೆ ಹೋಗು ಬಾಲ್ಕಿ ಅಂದ. ಈ ಮೂರನೇ ಪ್ರಶ್ನೆ ಕೇಳ್ದ, ಹೆಂಗ್ ಕೇಳ್ದ? 3 ವರ್ಷದಿಂದ ಮಕ್ಕಳಾಗದೆ ಇರೋ ಬಾಲ್ಕಿ ಬರ್ಬೇಕು ಅಂದ. ಹಿಂಗೆ 80 ವರ್ಷದ ಮುದ್ಕಮ್ಮ ಎದ್ದೋಗಿ ನಿಂತ್ಕೊಬಿಟ್ಲು ನನಗೆ ಕಣಪ್ಪ ಅಂತ. ಗುಡ್ಡಪ್ಪನಿಗೆ ಏಳೂರು ಗಾಳ್ ಮೆಟ್ಕೊಂಡಂಗ ಆಗೋಯ್ತು. ಅಲ್ಲ, ಅರೆದೆಣ್ಣೆ ಐಕ್ಳಿಗೆ ಮಕ್ಳಾಯ್ತಲ್ಲ, ಇವಮ್ಮನ್ಗೆ ಎಲ್ಲಿ ತಂದ್ಕೊಂಡೆ ಮಗವ ನಾನು? ಏನ್ ಬೆನ್ಗೆ ಬೆತ್ತವ ಹಾಕೊಂಡು ನೀನಲ್ಲ ಬಾಲ್ಕಿ ನೀನಲ್ಲ ಅಂತಾನೆ. ಅವಳು ನಾನೇ ನಾನೇ ಅಂತ ಕೂತಾಳು ಅವಳು. ಆಮೇಲೆ ಅಂದ್ಲು, ಅಪ್ಪ ನನ್ಗಲ್ಲ ಕಣಪ್ಪ, ನನ್ ಮೊಮ್ಮಗಳಿಗೆ ಅಂದ್ಲು. ಬಿಡ್ತು ಅನ್ನು ಬಾಲ್ಕಿ, ನಾನೇ ಎದ್ರೋಗ್ಬಿಟ್ಟಿದ್ನಲ್ಲ ನಿನ್ ಬಾಯಿಗೆ ಮಣ್ಣಾಕ ಅಂತ ಆ ಬೈಕತ್ತಾನ ಒಳಗೆ. ಆಮೇಲೆ ಮೊಮ್ಮಗಳು ತೋರ್ಸಿದ್ಲು, ಎಲ್ಲ ಮೊಮ್ಮಗಳು ಇಲ್ಲಿ ಅವಳ ಕಣಪ್ಪ, ಇವಳು ಗಂಡ ಎಲ್ಲಿ ಅಂದ. ಅಪ್ಪ ದುಬೈಗೆ ಹೋಗಿ 3 ವರ್ಷ ಆಯ್ತು ಬಂದಿಲ್ಲ ಅಂದ್ಲು. ಹಂಗಾರೆ ಎಲ್ಲದು ಮಕ್ಕಳು? ಆದ್ರೂ ಈ ಮಗಿಗೆ ಮಕ್ಕಳ ಫಲವ ಕೊಡ್ತೀನಿ ಅಂದ್ಬಿಟ್ಟದೆ. ಏನ್ ಆ ಕೊಳೆ ಕೈಲಿ ಚೊಂಬಳಕ್ಕೆ ಕೈಯ ಅಜ್ಜಿಬಿಟ್ಟು 5 ನಿಂಬೆಹಣ್ಣ ತೆಗೆದ್ಬಿಟ್ಟು ಚಡ್ಡಿಗೆ ಉಜ್ದ ಉಜ್ದ ಉಜ್ದ. ಏನ್ ಒಳಗೆ ಕಡಿತಿತ್ತು ಹೆಂಗೋ ಕಾಣಿ, ಡೈರೆಕ್ಟ್ ಆಗಿ ಕೆರ್ಕೋಕಾಯ್ತಿರ್ನಿಲ್ವಲ್ಲ. ನಿಂಬೆಹಣ್ಣು ತಕ ಉಜ್ಜ ಕೆಡಿಗೆ ತಕೋತಾನೆ. ಅವ ಅಮ್ಮ ಅಂದ್ಲು, ಅಪ್ಪ ಚಡ್ಡಿ ಒಳಗೆ ಅಷ್ಟು ಕೊಳೆಯದೆ, ಅದ್ ನಿಂಬೆಹಣ್ಣಿಗೆ ಬಂದ್ಬಿಟ್ಟದು ಕೊಡೋ ದೇವ್ರೇ ಅಂದ್ಲು. ಆಗ 5 ನಿಂಬೆಹಣ್ಣು ಕೊಟ್ಬಿಟ್ಟು ಹೇಳ್ತಾನೆ, ಬಾಲ್ಕೆ ನಿನ್ ಮೊಮ್ಮಗಳು ಮನಿ ಕಳುವಾಗ ದಿಮ್ಮನ್ ಕೆಳಕ್ ಹಾಕೋ ಮನಿಕೋನು ಮಕ್ಳಾಯ್ತ ಹೋಗು ಅಂದ. ನಿಂಬೆಹಣ್ಣಲ್ಲಿ ಚಿತ್ರಾನ್ನ ಮಾಡ್ಬೋದು, ಉಪ್ಪಿನಕಾಯಿ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು. ಈಚೆ ಇದು ಮಕ್ಳು ಮಾಡೋದು ಯಾವಾಗ ಕಲ್ತ್ಕೊಂಡ? ಅದಕ್ಕಾಗಿ ನಾವೆಲ್ಲ ಪ್ರೀತಿಯಿಂದ ಕೇಳಬೇಕು ಅನ್ನುವಂಥ ಮಾತನ್ನು ಹೇಳ್ತಾ, ನಾವೆಲ್ಲ ವೈಜ್ಞಾನಿಕತೆ ಕಡೆಗೆ, ಭಗವಂತ ಇದ್ದಾನೆ ಇಲ್ಲ ಅಂತಲ್ಲ, ಆದ್ರೆ ಭಗವಂತನ ಹೆಸರಿನಲ್ಲಿ ಮೌಢ್ಯತೆಗೆ ನಾವೆಲ್ಲ ಒಳಗಾಗಬಾರ್ದು. ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ದೇವಮ್ಮನವರ ಪಾದಕ್ಕೆ ಗೋವಿಂದ, ಜಯಾಗರ ನಮ ಪಾರ್ವತಿ ಪತೆ ಹರ ಹರ. ಆ ತಾಯಿ ಶೀಲವತಿ ರಾಣಿ ಹಾಗೂ ಆ ರಾಮಲಿಂಗೇಶ ಮಹಾರಾಜ ಮಲಗಿದ್ದಾರೆ ಆ ಜಗಲಿಯ ಕಟ್ಟೆ ಮೇಲೆ. ಕೈಲಾಸದಲ್ಲಿರ್ತಕ್ಕಂಥ ಪಾರ್ವತಿ ಕೇಳ್ತಿದ್ದಾಳೆ, ಸ್ವಾಮಿ. ಏನು ದೇವಿ? ಅದು ಆ ಭೂಲೋಕದ ಆ ಗಂಡ ಹೆಂಡರನ್ನ ನೋಡು ಸ್ವಾಮಿ, ಅವರಿಗೆ ಮಕ್ಕಳ ಫಲವಿಲ್ಲದೇನೆ ಹಲವಾರು ದಿನ ಯೋಚನೆ ಮಾಡಿ ಕಂಗಾಲಾಗ್ತಾ ಇದ್ದಾರೆ. ಮಕ್ಕಳ ಫಲವನ್ನು ಕೊಡಬಾರ್ದೆ? ದೇವಿ, ನೀನ್ ಹೇಳಿದ್ಮೇಲೆ ಮುಗ್ದೋಯ್ತು. ತಥಾಸ್ತು. ರಾಜ ರಾಣಿಯರು ಮಲಗಿದ್ದಾರೆ. ಆ ಮಲಗಿಯವರ ಕನಸಿನಲ್ಲಿ ಬಂದಿದ್ದಾರೆ ಪಾರ್ವತಿ ಪರಮೇಶ್ವರರು. ಥಟ್ಟನೆ ಪ್ರತ್ಯಕ್ಷರಾದ್ರು. ಕನಸಿನಲ್ಲಿ ಬಂದು ಹೇಳ್ತಿದ್ದಾರೆ, ರಾಮಲಿಂಗೇಶ ಮಹಾರಾಜ, ಯಾವ ಕಾರಣಕ್ಕಾಗಿ ನೀನು ಯೋಚನೆ ಮಾಡ್ತಿದ್ದೀಯೋ ಆ ಯೋಚನೆಯನ್ನ ಬಿಡು. ಇನ್ನು 1 ವರ್ಷದಲ್ಲಿ ನಿನಗೆ ನನ್ನ ಆಶೀರ್ವಾದದಿಂದ ಒಂದು ಗಂಡು ಮಗುವನ್ನ ನಿನಗೆ ವರವಾಗಿ ನೀಡ್ತಾ ಇದ್ದೇನೆ.
ಅಲ್ಲೇ ಇದ್ದ ಪಾರ್ವತಿ ಕೇಳ್ತಿದ್ದಾಳೆ, ಸ್ವಾಮಿ, ನೀವೇ ವರದಾನವನ್ನು ಕೊಟ್ಟ ಮೇಲೆ ನಾನಿನ್ನೇನು ಪ್ರಯೋಜನ? ನಾನು ಕೊಡ್ತೇನೆ, ನನ್ನ ವರದಿಂದ ಒಂದು ಹೆಣ್ಣು ಮಗುವಾಗುತ್ತೆ. ತಥಾಸ್ತು. ತಟ್ಟನೆ ಅದೃಶ್ಯವಾಗಿ ಹೋಗಿದ್ದಾರೆ. ರಾಜರಾಣಿಯರಿಬ್ಬರು ಎದ್ದು ಹೇಳ್ತಿದ್ದಾರೆ, ಸ್ವಾಮಿ, ನನ್ನ ಕನಸಿನಲ್ಲಿ ಆ ಪಾರ್ವತಿ ಪರಮೇಶ್ವರರು ಬಂದು ಈ ರೀತಿ ವಾಗ್ದಾನವನ್ನು ನೀಡಿದ್ದಾರೆ ಅಂದಾಗ, ನಡೆ ಹೋಗೋಣ ಮಧುರಾ ನಗರಿಗೆ. ಸುಮಾರು ದಿನಗಳು ಕಳೆದಿದೆ. ದಿನ ಒಂದು ಎರಡು ಮೂರು ನಾಲ್ಕು ತರದಲ್ಲಿ ಕಳೆಯಿತಾಗ ಮಾಸ. ಮಾಸ ಒಂದೆರಡು ಮಾಸ ಒಂದೆರಡು ಕಳೆಯುತ್ತಾಗ ವರ್ಷ. ನಾರಾಯಣ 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 ವೇದ ಪಾರಾಯಣ. 9 ತಿಂಗಳ ಗರ್ಭಿಣಿಯಾಗಿದ್ದಾಳೆ ಶೀಲವತಿ ರಾಣಿ. ಯಾರಿಗಾಗ್ಲಿ.